ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ರಾತ್ರಿ ವೇಳೆಯಲ್ಲಿ ಕಳ್ಳತನಗಳು ದಿನದಿಂದ ದಿನಕ್ಕೆ ಏರುತ್ತಲೇ ಬರುತ್ತಿವೆ. ಪ್ರತಿದಿನ ಬೆಳಗಾದರೆ ಕಳ್ಳತನದ ಸುದ್ದಿಗಳು ಕೇಳಿ ಬರುತ್ತಿದ್ದು, ಪಾವಗಡ ಪಟ್ಟಣದ ಜನತೆಗೆ ನಿದ್ದೆಗೆಡಿಸುವಂತೆ ಕಳ್ಳತನದ ಕೃತ್ಯಗಳು ಸಾರ್ವಜನಿಕರ ಚಿಂತೆಗೇಡುವಂತೆ ಮಾಡುತ್ತಿದೆ. ಪೊಲೀಸ್ ಇಲಾಖೆಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಸುಮಾರು ಒಂದು ಇಪ್ಪತ್ತು ವೇಳೆಯಲ್ಲಿ ಪಾವಗಡ ಹೊಸ ಬಸ್ ನಿಲ್ದಾಣದ ಬಳಿ ಗುರಪ್ಪ ಬಡಾವಣೆಯಲ್ಲಿ ಅಂಗಡಿ ಗೋಡನ್ಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಶೀಟ್ ಕತ್ತರಿಸಿ ಸರಣಿ ಕಳ್ಳತನ, ಹಣವನ್ನು ದೋಚಿದ್ದಾರೆ ಎಂದು ಗೋಡನ್ ಮತ್ತು ಗೋಡನ್ಗಳ ಮಾಲೀಕರು ಹಾಗೂ ಸೂಪರ್ ಮಾರ್ಕೆಟ್ನ ಮಾಲೀಕರು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಈ ಘಟನೆ ಬೆಳಕಿಗೆ ಬಂದಿದೆ. ಕಳ್ಳತನದ ಮಾಹಿತಿ ತಿಳಿದು ಪಾವಗಡ ಪಟ್ಟಣದ ಜನತೆ ಪಾವಗಡ ಪೊಲೀಸ್ ಇಲಾಖೆ ಮೇಲೆ ತೀರಾ ಅಸಮಾಧಾನ ವ್ಯಕ್ತಪಡಿಸಿದರು. ಮೇಲಿಂದ ಮೇಲೆ ಕಳ್ಳತನ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಜನತೆ ನೆಮ್ಮದಿಯಾಗಿ ನಿದ್ರೆ ಮಾಡುವಂತಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಪೊಲೀಸ್ ಇಲಾಖೆ ಭೇಟಿ ನೀಡಿ ಪರಿಶೀಲಿಸುತ್ತಿದ್ದು, ಪೊಲೀಸ್ ಕಾರ್ಯಾಚರಣೆ ಇನ್ನೂ ಚುರುಕುಗೊಳಿಸುತ್ತೇವೆ ಎಂದು ಇಲಾಖೆ ಜನಸಾಮಾನ್ಯರಿಗೆ ವಿಶ್ವಾಸ ತುಂಬಿದೆ. ಊರನ್ನೇ ಕೊಳ್ಳೆ ಹೊಡೆದ ಮೇಲೆ ವಿಶ್ವಾಸ ತುಂಬುವುದರಲ್ಲಿ ಏನಿದೆ, ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಹೋಗಿದೆ ಎಂದು ಪಾವಗಡ ಸಾರ್ವಜನಿಕರು ತಿಳಿಸಿದ್ದಾರೆ. ವರದಿ ಮಾರುತಿ, M S media.
Hello hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು ಎಂ ಎಸ್ ಮೀಡಿಯಾ ನ್ಯೂಸ್. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.